Hi guys, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Gana_vi Vivek vlogs. So ಇವತ್ತು ಸೋಮವಾರ, ನನ್ನ ಪೂಜೆ ಎಲ್ಲ ಮುಗಿಸಿದ್ದೀನಿ. ನನ್ನ ಮಗ ಎದ್ದೇಳೋ ಅಷ್ಟರಲ್ಲಿ ನನ್ನ ಕೆಲಸ ಏನೇನಿದೆ ಅದನ್ನೆಲ್ಲ ಫಟಾಫಟ್ ಅಂತ ಮುಗಿಸ್ಕೋಬೇಕು. ಅವನೆದ್ರೆ ಒಂದು ಪೈಸದ ಕೆಲಸಕ್ಕೂ ಆಗಲ್ಲ ಅಂತ ಹೇಳಿ ಬೇಗ ಬೇಗ ಸ್ನಾನ ಮಾಡಿಕೊಂಡು ದೀಪ ಹಚ್ಚಿದ್ದೀನಿ ಇವತ್ತು. ಸೊ ನನಗೆ ಈ ಥರ ಅಲಂಕಾರ ಮಾಡಬೇಕಂದ್ರೆ ನನಗೆ ಸಖತ್ ಇಷ್ಟ. ದೇವ್ರಿಗೆ ವೆರೈಟಿ ವೆರೈಟಿ ಹೂವು ಹಾಕೋದು, ಅದಾದಮೇಲೆ ದಿನ ಹೂವು ಚೇಂಜ್ ಮಾಡ್ತಾ ಇರ್ಬೇಕು ನಾನು. ಆ ಥರ ನಾನು ಪ್ರತಿದಿನ ನಮ್ಮ ಮನೆ ಹತ್ರ ಬರ್ತಾರೆ, ಅವ್ರ ಹತ್ರ ತೊಗೊಂಡು ಪ್ರತಿದಿನ ದೀಪ ಹಚ್ತೀನಿ. ವೆಡ್ನಸ್ಡೇ ಮತ್ತು ಸಂಡೇ ಇವೆರಡು ದಿನ ಹಚ್ಚಲ್ಲ ಅಷ್ಟೇ. ಅದಾದಮೇಲೆ ಸಾಂಬ್ರಾಣಿ, ಲೈಕ್ ಸಂಡೇ ಎಲ್ಲ ನಾನ್ ವೆಜ್ ತಿಂದಿರ್ತೀವಿ, ನೆಗೆಟಿವಿಟಿ ಎಲ್ಲ ಇರುತ್ತೆ. ಸೊ ಎಲ್ಲ ಹೋಗಲಿ, ಪಾಸಿಟಿವಿಟಿ ಬರಲಿ ಅಂತ ಹೇಳಿ ಸಾಂಬ್ರಾಣಿ ಹಚ್ತೀನಿ. ಮತ್ತು ಮನೆಗೆ ಒಂಥರ ಕಳೆ ಬರುತ್ತೆ ಸಾಂಬ್ರಾಣಿ ಹಚ್ಚಿದಾಗ. ಸೊ ಅದಾದಮೇಲೆ ದೇವ್ರ ಹಾಡು ಕೂಡ ದೇವ್ರ ಹಾಡು ಕೂಡ ಹಾಕಿ ಇಟ್ಟಿರ್ತೀನಿ ಸೈಡಲ್ಲಿ. ಲೈಕ್ ಲ ಏನಾದರೂ ಸೋಮವಾರದಂದರೆ ಶಿವ ಸಾಂಗು, ಶುಕ್ರವಾರ ಮಂಗಳವಾರ ಅಂತ ಅಂದರೆ ಲಲಿತಾ ಸಹಸ್ರನಾಮ, ಅದು ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತಲ್ವ, ಆ ಥರದ್ದು ಹಾಕ್ತೀನಿ. ಗುರುವಾರದಂದರೆ ರಾಯರ್ದು ಹಾಕ್ತೀನಿ. ಸೊ ಇದಿಷ್ಟು ನನ್ನ ಪೂಜೆ ಆಗಿತ್ತು. ಅದಾದಮೇಲೆ ಇಲ್ಲಿ ನೋಡ್ಬೋದು ನನ್ನ ಮಕ್ಕಳು ಬರ್ತಾರೆ, ಅವಳು ಹಾಯ್ ಮಾಡ್ಬಿಟ್ಟು ಓಡೋಗ್ಬಿಡ್ತಾಳೆ ಹಂಗೇನೆ. ಮತ್ತು ನನ್ನ ಮಗನ ಕೂಡ ನಾನು ಯಾವತ್ತೂ ಎತ್ಕೊಳ್ಳಿಲ್ಲ, ಆ ಥರ ಹಾಕ್ಬಿಡ್ತೀನಿ. ಯಾವಾಗನ ಅವ್ನಿಗೆ ನಿದ್ದೆ ಬಂದಾಗ ಅಥವಾ ತಿನ್ನಿಸ್ಬೇಕಾದ್ರೆ ಮಾತ್ರ ಎತ್ಕೋತೀನಿ, ಇಲ್ಲಾಂದರೆ ನಾನು ವಾಕರಲ್ಲಿ ಹಾಕ್ಬಿಡ್ತೀನಿ. ವಾಕರಲ್ಲಿ ಹಾಕಿದಾಗ ಮಕ್ಕಳು ಬೇಗ ನಡೀತಾರೆ. ಸೊ ಅದಕ್ಕೆ ನಾನು ವಾಕರಲ್ಲಿ ಹಾಕ್ಬಿಡ್ತೀನಿ. ನನ್ನ ಮಗಳಂತೂ ವಾಕರಲ್ಲಿ ನಡೆದೇ ಇಲ್ಲ ಬಿಡಿ, ನಾ ಯಾಕಂದರೆ ನಮ್ಮ ಅತ್ತೆ ಆವಾಗ ಎತ್ಕೋತಾನೆ ಇರಲಿಲ್ಲ, ಲೈಕ್ ಎತ್ಕೋತಾನೆ ಇದ್ದರು, ಕೆಳಗಡೆ ಬಿಡ್ತಾನೆ ಇರಲಿಲ್ಲ ಅವ್ನು ಅವಳನ್ನ. ಸೊ ಆ ಥರ ಆಗ್ಬಿಡ್ತಾಯಿತ್ತು. ಇವನ್ನಂತೂ ನಾನು ಬರೀ ವಾಕರಲ್ಲೇ, ಫುಲ್ ವಾಕರಲ್ಲೇ ರೂಢಿ ಮಾಡಿಬಿಟ್ಟಿದ್ದೀನಿ. ಆಡ್ಕೊಂಡಿರ್ತಾನೆ, ಯಾಕಂದರೆ ನಿದ್ದೆ ಬಂದರೆ ಮಾತ್ರನೇ ಅವ್ನು ಹಠ ಮಾಡ್ತಾನೆ ಅಷ್ಟೇ. ಸೊ ಇಲ್ಲಿ ಸಿಂಪಲಾಗಿ ಪೂರಿನೂ ಸಾಗು ಮಾಡೋಣ ಅಂತ ಹೇಳಿ ಬ್ರೇಕ್ಫಾಸ್ಟ್ಗೆ ತರಕಾರಿ ಎಲ್ಲ ಕಟ್ ಮಾಡ್ತಾಯಿದ್ದೆ, ನೀವು ನೋಡ್ ನೋಡಿರ್ಬೋದು. ಸೊ ಇಲ್ಲಿ ಬೇಗ ಆಗಲಿ ಅಂತ ಹೇಳಿ ಕುಕ್ಕರ್ಗೆ ಹಾಕ್ಕೊಂಡೆ ನಾನು. ಸ್ವಲ್ಪ ಜನ ಪಾತ್ರೆಯಲ್ಲೇ ಮಾಡ್ಕೋತಾರೆ. ಸೊ ನಾನಿಲ್ಲಿ ಕುಕ್ಕರ್ಗೆ ಒಂದು ಸ್ವಲ್ಪ ನೀರು ಮತ್ತು ತರಕಾರಿ ಏನೇನು ಕಟ್ ಮಾಡ್ಕೊಂಡಿದ್ದೆ ಅದು ಮತ್ತು ಅರಿಶಿನ, ಉಪ್ಪು ಇಷ್ಟನ್ನು ಹಾಕ್ಕೊಂಡು ಲಿಡ್ನ ಮುಚ್ಚಿ ಎರಡು ವಿಷಿಲ್ ಕೂಗಿಸ್ಕೊತಾ ಇದ್ದೀನಿ. ಅದಾದಮೇಲೆ ಟೊಮೆಟೊ ಕಟ್ ಮಾಡ್ಕೊಂಡಿರಲಿಲ್ಲ ನಾನು, ಈರುಳ್ಳಿ ಮಾತ್ರ ಕಟ್ ಮಾಡ್ಕೊಂಡಿದ್ದೆ. ಟೊಮೆಟೊ ಕಟ್ ಮಾಡ್ಕೊಳ್ಳ ಕಟ್ ಮಾಡ್ಕೋತೀನಿ. ಸೊ ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ ನಾನು ಸಾಗು. ಕೆಲವರು ಟೈಮ್ ಇರೋ ಟೈಮ್ ಲೈಕ್ ಟೈಮ್ ಇರೋ ಇದರಲ್ಲಿ ನಾರ್ಮಲಾಗಿ ಪಾತ್ರೆಯಲ್ಲೇ ಮಾಡ್ಕೊಬಿಡ್ತಾರೆ. ಲೈಕ್ ವೆಜಿಟೇಬಲ್ಸ್ ಎಲ್ಲ ಅದರಲ್ಲೇ ಒಂದರಲ್ಲೇ ಹಾಕ್ಕೊಂಡು ಮಾಡ್ಕೋತಾರೆ. ಸೊ ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಕುಕ್ಕರಲ್ಲಿ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ.
ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಅಪ್ಲೋಡ್ ಮಾಡಿದ್ರೆ ಫಸ್ಟ್ we notification ನಿಮಗೇ ಬರೋದು. ಸೊ ಇಲ್ಲಿ ಅದಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಹೇಳಬೇಕು ನಾನು. ನಿನ್ನೆ ಒಂದು ವ್ಲಾಗ್ ಹಾಕಿದ್ದೆ, ಸರ್ಪ್ರೈಸ್ ವ್ಲಾಗು. ಅದರಲ್ಲಿ ತುಂಬ ಜನ ನನಗೆ ಬೂಸ್ಟ್ ಮಾಡಿದ್ದೀರಾ, ನಾನಿದ್ದೀನಿ ಅಕ್ಕ ನಿಮ್ಮ ಜೊತೆ, ನಿಮಗೆ ಯಾರಿಲ್ಲ ಅಂದ್ರೂ ನಾನಿದ್ದೀನಿ ಅಕ್ಕ. ಕಾಲ್ ಮಾಡಿ ತುಂಬ ಜನ ಮಾತಾಡಿದ್ರು, ಮತ್ತು ಮೆಸೇಜ್ ಮಾಡಿದ್ರು ವಾಟ್ಸಪ್ಪಲ್ಲಿ. ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಕೂಡ ನನಗೆ ಮೆಸೇಜ್ ಮಾಡಿದ್ರು. ತುಂಬ ಖುಷಿಯಾಯಿತು ನನಗೆ. ಸಂಬಂಧಿಕರಲ್ಲಿ ಯಾರೂ ಇಲ್ಲದೆ ಇರೋ ಸಪೋರ್ಟ್ ನನಗೆ ನೀವು ನಮ್ಮ ಫ್ಯಾಮಿಲಿಯಾಗಿ ನಿಂತಿದ್ದೀರ ನನಗೆ, ವಿವೇಕ್ಗೆ. ಸೊ ತುಂಬಾ ಖುಷಿ ಆಯಿತು. ನಾನು ವಿವೇ ವಿವೇಕ್ ಕೂಡ ಲೈಕ್ ಕಮೆಂಟ್ಸ್ ಓದಿ ಓದಿ ಅವ್ರಿಗೂ ಕೂಡ ಲೈಕ್ ಟಿಯರ್ಸ್ ಬಂದ್ಬಿಡ್ತು ಅವ್ರಿಗೂ. ಅಷ್ಟು ಖುಷಿ ಆಯಿತು ಅವ್ರಿಗೂ. ಅವ್ರ ಬಗ್ಗೆ ಕಮೆಂಟ್ಸ್ ಹಾಕಿದ್ದು, ಮತ್ತು ನಾವಿದ್ದೀವಿ ಅಕ್ಕ, don't worry, ಅಳಬೇಡಿ, ಆ ಥರ ಎಲ್ಲ ಹೇಳಿದ್ದು. ನನಗೊಂಥರ ಬೂಸ್ಟ್ ಆಯಿತು, ತುಂಬಾ ಸ್ಟ್ರೆಂತ್ ಬಂತು ಅಂತಲೇ ಹೇಳ್ಬೋದು. ಖುಷಿ ಆಯಿತು ನನಗೆ, ಸಖತ್ ಖುಷಿ ಆಯಿತು. ಸೊ thank you all. ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ ನನ್ನ ಮೇಲೆ, ನನ್ನ ಮಕ್ಕಳ ಮೇಲೆ, ವಿವೇಕ್ ಮೇಲೆ ಸದಾ ಇರಲಿ. ನಿಮ್ಮ ಪ್ರೀತಿ ಏನು ಹೇಳೋಣ, ನೋ ವರ್ಡ್ಸ್ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು. ಸೊ ಅದಾದಮೇಲೆ ಇಲ್ಲಿ ಮಸಾಲೆಗೆ ರುಬ್ಕೋತಾ ಇದ್ದೀನಿ. ಮಸಾಲೆಗೆ ಏನೇನು ಹಾಕ್ಕೊಂಡಿದ್ದೀನಿ ಅಂತ ಅಂದರೆ, ಒಂದು ಜಾರ್ಗೆ ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ಅದಾದಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಚಕ್ಕೆ, ಲವಂಗ, ತೆಂಗಿನಕಾಯಿ, ಮತ್ತು ಕಡಲೆಪಪ್ಪು, ಮತ್ತು ಈರುಳ್ಳಿ, ಟೊಮೆಟೊ ಇಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಸೊ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ಗ್ರೀನಿಶ್ ಕಲರಾಗಿ ಮಸಾಲ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಸೊ ಇಲ್ಲಿ ನಾನು ಕೆಲಸ ಮಾಡಬೇಕಾದ್ರೆ ನನ್ನ ಮಗ ಬಂದು ಅಳ್ತಾ ಇದ್ದ. ಸೊ ಅದಕ್ಕೆ ನಮ್ಮ ಅತ್ತೆ ಆಗಲಿ ನಮ್ಮ ಮಾವ ಆಗಲಿ ಎತ್ಕೋತಾರೆ. ನಮ್ಮ ಮಾವ ಬಂದು ಎತ್ಕೊಂಡು ಹೋದರು, ಅವ್ನು ಅಳ್ತಾ ಇದ್ದ ಅಂತ ಹೇಳಿ. ಸೊ ಇಲ್ಲಿ ಮಸಾಲೆ ರೆಡಿ ಆಯಿತು, ನೀವು ನೋಡ್ಬೋದು. ಅದಾದಮೇಲೆ ನಾನಿಲ್ಲಿ ಒಂದು ಲೈಕ್ ಸಾಗು ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಪ್ಯಾನ್ ನನಗೆ ನೀಟಾಗಿ ಏನಂದರೆ ನಂಗೆ ನೀಟಾಗಿರಬೇಕು ಸ್ಲ್ಯಾಬೆಲ್ಲ, ಆವಾಗೇ ನನಗೆ ಮಾಡೋಕ್ಕೆ ಇಷ್ಟ ಆಗೋದು. ಅದಾದಮೇಲೆ ಇಲ್ಲಿ ಒಂದು ಪ್ಯಾನ್ ಅಂದರೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಬೋದು ಬೇಗ. ಅಂದರೆ ಯಾರನ್ನ ಕೆಲ್ಸಕ್ಕೆ ಹೋಗಬೇಕಾದ್ರೆ ಅಥವಾ ಸ್ಕೂಲ್ ಕಾಲೇಜಸ್ಗೆ ಹೋಗ್ಬೇಕಾದ್ರೆ ಇದು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ಪೂರಿಗೆ. ಅದಾದಮೇಲೆ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಅದಾದಮೇಲೆ ಈರುಳ್ಳಿ ಹಾಕ್ಕೋಬೇಕು. ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಅದನ್ನು ಬೇಯಕ್ಕೆ ಬಿಡೋಣ. ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಳ್ಳೋಣ. ಅದಾದಮೇಲೆ ಮಸಾಲೆ ನಾವೇನು ರೆಡಿ ಮಾಡಿದ್ದೀವಿ ಮಸಾಲೆನ ಅದನ್ನು ಅದಕ್ಕೆ ಹಾಕ್ಕೊಳ್ಳೋಣ. ಮಸಾಲೆನ ನಾವು ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು. ಆಮೇಲೆ ಸ್ವಲ್ಪ ಇಷ್ಟು ಅದರಲ್ಲೇ ಮಿಕ್ ಲೈಕ್ ಜಾರಲ್ಲೇ ಉಳಿದಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಇದು ಮಾಡಿಕೊಂಡು ನೀರು ಎಷ್ಟು ಹಾಕ್ಕೊಂಡಿರ್ತೀವೋ ಅಷ್ಟು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಏನು ನೀರು ಬೇಡ. ಇಲ್ಲಾಂದರೆ ತರಕಾರಿನ ಬೇಯಿಸ್ಕೊಂಡಿರ್ತೀರಲ್ಲ ಅದನ್ನೇ ಆ ನೀರನ್ನೇ ಹಾಕ್ಕೊಂಡ್ರೆ ಸಾಕು. ಸೊ ಇಲ್ಲಿ ತರಕಾರಿ ಕೂಡ ಬೆಂದಿದೆ ನೀಟಾಗಿ. ಇಲ್ಲಿ ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೋಬೇಕಾಗುತ್ತೆ.
ಸೊ ಅದು ಹಾಗೆ ನಾನು ಸ್ಲ್ಯಾಬೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನಿವಾಗ ಅದು ಏನು ಮಾಡಿದ್ರೂ ಲೈಕ್ ಸ್ಲ್ಯಾಬ್ ಕ್ಲೀನ್ ಮಾಡಿಕೊಂಡ್ರೆ ಅಥವಾ ಏನಾನ ಕ್ಲೀನ್ ಮಾಡ್ತಾ ಇರ್ತೀನಲ್ವ, ಹಂಗೆ ಹೋಗಿ ಕೈ ತೊಳೆಯೋದು, ಏನಾನ ಮುಟ್ಟೋದು ಕೈ ತೊಳೆಯೋದು, ಇದೇ ಥರ. ಯಾರಾದರೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಅದಾದಮೇಲೆ ಸ್ವಲ್ಪ ಟೊಮೆಟೊ ಇತ್ತಲ್ವ, ಸ್ವಲ್ಪ ಟೊಮ್ಯಾಟೊನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಸೊ ಡಿಫ್ರೆಂಟಾಗಿ ನಾನು ಏನಾದರೂ ನೆಕ್ಸ್ಟ್ ಯಾವುದಾದ್ರೂ ವ್ಲಾಗ್ಸ್ ಮಾಡಬೇಕು, ಸಪ್ ಡಿಫ್ರೆಂಟ್ ವ್ಲಾಗ್ಸ್ ಏನಾನ ಬೇಕಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ನಾನು ಅದನ್ನು ಟ್ರೈ ಮಾಡ್ತೀನಿ. ಅಂದರೆ apart from normal vlogs, daily ವ್ಲಾಗ್ಸಿಂದ ಬೇರೆ ಚಾಲೆಂಜಿಂಗ್ ವೀಡಿಯೋಸ್ ಆಗಲಿ, ಪ್ರ್ಯಾಂಕ್ ವೀಡಿಯೋಸ್ ಆಗಲಿ, ಆ ಥರ ಯಾವುದಾದ್ರೂ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ಇಲ್ಲಿ ಮಸಾಲೆ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಧನಿಯಾ, ಖಾರದ ಪುಡಿ ಮತ್ತು ಗರಂ ಮಸಾಲ ಮತ್ತು ಉಪ್ಪು ಇಷ್ಟನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ಬೋದು ತುಂಬ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ಪೂರಿ ಸ್ವಲ್ಪ ಅದ್ಯಾಕೋ ಉಬ್ಬಲೇ ಇಲ್ಲ, ನನಗೆ ಗೊತ್ತಾಗಿಲ್ಲ ಏನಕ್ಕೆ ಅಂತ ಏನಕ್ಕೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ಅದನ್ನು ಟ್ರೈ ಮಾಡೋಣ ಯಾವ ಥರ ಅಂತ ಹೇಳಿ. ಸೊ ನೆಕ್ಸ್ಟ್ ಇಲ್ಲಿ ಎಲ್ಲ ಮಸಾಲೆ ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಅದಾದಮೇಲೆ ಮಸಾಲೆದು ವಾಸನೆ ಇರುತ್ತಲ್ಲ ಹಸಿದು, ಸೊ ಅದೆಲ್ಲ ಕುದ ಕುದೀತಿದ್ದಂಗೆ ಅದು ಹೋಗುತ್ತೆ. ಸೊ ಅದನ್ನು ಕುದಿಯೋಕೆ ಬಿಡಬೇಕು. ನೆಕ್ಸ್ಟ್ ಇಲ್ಲಿ ತರಕಾರಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಡಿಫ್ರೆಂಟ್ ಡಿಫ್ರೆಂಟಾಗಿ ತರಕಾರಿನೆಲ್ಲ ಆ್ಯಡ್ ಮಾಡ್ಕೋಬೇಕು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಮೂರು ಥರ ಆ್ಯಡ್ ಮಾಡ್ಕೊಂಡೆ ಅಷ್ಟೇ. ಬಟಾಣಿ, ಕಾಲಿಫ್ಲವರ್ ಎಲ್ಲ ಆ್ಯಡ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಕ್ಯಾರೆಟ್, ಬೀನ್ಸ್ ಮತ್ತು ಇನ್ನೂ ಒಂದೆರಡಿತ್ತು ಅಷ್ಟೇ, ಅದು ಆ್ಯಡ್ ಮಾಡಿಕೊಂಡ್ರೆ. ಮನೇಲಿ ಯಾವುದಿತ್ತೋ ಅದನ್ನು ಆ್ಯಡ್ ಮಾಡ್ಕೋತಾ ಇರ್ತೀನಿ. ಇಲ್ಲಾಂದರೆ ಇಲ್ಲಿ ತರಕಾರಿ ಬಂಡಿ ಕೂಡ ಬರುತ್ತೆ, ಬಟ್ ನಾನು ಇದ್ದರೆ ತಗೋತೀನಿ, ಇಲ್ಲಾಂದರೆ ನಾನು ಮನೇಲಿರೋದನ್ನ ಆ್ಯಡ್ ಮಾಡ್ಕೋತೀನಿ ಅಷ್ಟೇ. ಸೊ ಇಲ್ಲಿ ತರಕಾರಿ ಕೂಡ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಡ್ತಾಯಿದ್ದೀನಿ. ಸೊ ಅದಾದಮೇಲೆ ನಮ್ಮತ್ತೆ ಲೈಕ್ ಮಕ್ಳು ಇರ್ತಾರಲ್ಲ, ಅವ್ರಿಗೂ ಬೇಗ ಬೇಗ ತಿನ್ಸೋಣ ಅಂತ ಹೇಳಿ ಪೂರಿ ಪೂರಿ ಮಾಡ್ಕೋತೀನಿ, ಇಲ್ಲಿ ಹಿಂದೆ ಇಕ್ಕೊಳ್ಳಮ್ಮ ಅಂತ ಹೇಳ್ತಾಯಿದ್ರು. ಸೊ ನಾನು ಹಿಂದೆ ಇಕ್ಕೊಂಡು ಅದನ್ನು ಸ್ವಲ್ಪ ಕುದಿಯೋಕೆ ಬಿಟ್ಟಿದ್ದೀನಿ, ಯಾಕಂದರೆ ತರಕಾರಿಗೆಲ್ಲ ಮಸಾಲೆ ಹಿಡಿಬೇಕು. ಸೊ ಅದಾದಮೇಲೆ ಇಲ್ಲಿ ಹಿಂದೆ ಇಟ್ಟಿದ್ದೀನಿ, ನಮ್ಮತ್ತೆ ಪೂರಿಗೆ ರೆಡಿ ಮಾಡ್ಕೋತಾರೆ. ಅದಾದಮೇಲೆ ಇಲ್ಲಿ ಮಿಕ್ಸ್ ಮಾಡಿಕೊಂಡು ನಮ್ಮ ಅತ್ತೆ ಕೂಡ ಟೇಸ್ಟ್ ನೋಡ್ತಾರೆ, ಚೆನ್ನಾಗಿದೆ ಅಂತಲೂ ಹೇಳ್ತಾರೆ ನಮ್ಮ ಅತ್ತೆ, ನೀವು ನೋಡ್ಬೋದು. ಸೊ ಉಪ್ಪು ಖಾರ ಏನಿದ್ರೂ ನಾನು ಟೇಸ್ಟ್ ನೋಡಿಬಿಟ್ಟು ಎಲ್ಲ ಸರಿ ಮಾಡಿಬಿಟ್ಟು ಹೋಗ್ತೀನಿ. ಅದಾದಮೇಲೆ ಇಷ್ಟು ನಾನು ಬೆಳಗ್ಗೆ ಎದ್ದು ನಾಷ್ಟ ಹೇಗೆ ಪ್ರಿಪೇರ್ ಮಾಡ್ತೀನಿ ಅನ್ನೋದು ಈ ವ್ಲಾಗ್ ಆಗಿರುತ್ತೆ. ಸೊ ನೆಕ್ಸ್ಟು ಯಾವ ಥರ ವ್ಲಾಗ್ಸ್ ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ನೀವು ಹೇಳ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬ ಚೆನ್ನಾಗಾಗಿತ್ತು, ಟೇಸ್ಟ್ ಅಂತೂ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಸೊ ಇವಾಗ ನಾನು ಬ್ರೇಕ್ಫಾಸ್ಟ್ ಊಟ ನನಗೇನು ಇಷ್ಟ ಆಗುತ್ತೋ ಅದನ್ನು ಮಾಡ್ಕೊಂಡು ಮಾಡ್ಕೊಂಡು ತಿಂತಾ ಇರ್ತೀನಿ. ಮೊದಲು ಥರ ಕಾಯಲ್ಲ ನಾನು. ಸೊ ನನಗೇನು ಬರುತ್ತೋ ಅದನ್ನು ನಾನು ಫಟಾಫಟ್ ಅಂತ ಮಾಡ್ಕೊಂಡು ತಿಂತಾ ಇರ್ಬೇಕು ನನಗೆ. ಸೊ ಯಾಕಂದರೆ ಫೀಡ್ ಮಾಡ್ತಾ ಇರ್ತೀನಲ್ವ, ಹೊಟ್ಟೆ ತುಂಬ ಹಸಿತಾ ಇರುತ್ತೆ. ಸೊ ಅದಕ್ಕೆ ನಾನು ನನಗೇನು ಇಷ್ಟ ಆಗುತ್ತೋ ಅದನ್ನು ಮಾಡ್ಕೋತೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ನಮ್ಮ ಅತ್ತೆ ಟೇಸ್ಟ್ ನೋಡಿಬಿಟ್ಟು ಚೆನ್ನಾಗೈತೆ ಅಂತ ಹೇಳ್ತಾರೆ.
ಸೊ ನೆಕ್ಸ್ಟ್ ಹಂಗೆ ನಾನು ನನ್ನ ಮಗನ ಮಲಗಿಸ್ಬಿಟ್ಟು, ನಾನು ಫೀಡ್ ಮಾಡಿ ಮಲಗಿಸ್ಬಿಟ್ಟು ಬಂದೆ ನಾನು. ಅವನು ನಾನು ನಾಷ್ಟ ಆದಮೇಲೆ ಅವನು ಒಂದು ರೌಂಡ್ ನಿದ್ದೆ ಮಾಡಿ ಎದ್ದ ಮೇಲೆ ಅವನಿಗೆ ನಾಷ್ಟ ಪ್ರಿಪೇರ್ ಮಾಡ್ತೀನಿ ನಾನು ಅವನಿಗೆ. ಸೊ ಕೆಲವರು ಹೇಳ್ತಾಯಿದ್ರು, ಒಬ್ರು ಯಾರೋ ಕೇಳಿದರು ನನಗೆ, ಪಾಪುಗೆ ಎಷ್ಟು ಮಂತಿಂದ ಫುಡ್ ಕೊಡಬೇಕು ಅಂತೇಳಿ. ನೀವು ಸಿಕ್ಸ್ ಮಂತ್ಸಿಂದನೇ ಫುಡ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿ, ಅಥವಾ ಸರ್ಲ್ಯಾಕ್ ಏನಾನ ಇದ್ದರೆ ಫೈವ್ ಮಂತ್ಸ್ ಫೋರ್ ಮಂತ್ಸಿಂದನೇ ಸ್ಟಾರ್ಟ್ ಮಾಡ್ಬೋದು. ಅದು ಬಿಟ್ಟು ಸರಿ ಮತ್ತು ಫುಡ್ ಫುಡ್ ಐಟಮ್ಸ್ ಏನಾನ ಇದ್ದರೆ ಅದು ನೀವು ಸಿಕ್ಸ್ ಮಂತ್ಸಿಂದನೇ ಕೊಡಬೇಕಾಗುತ್ತೆ. ಯಾರೋ ಹೇಳಿದ್ರು ಫೈವ್ ಮಂತ್ಸ್ ಅಂತ, ಫೈವ್ ಮಂತ್ಸಿಂದ ಕೊಡಬೇಡಿ, ಯಾಕಂದರೆ ಡೈಜೆಷನ್ ಆಗೋಲ್ಲ ಮಕ್ಕಳಿಗೆ. ಅದಕ್ಕೆ ನಾನು ಅಷ್ಟೇ ನನ್ನ ಮಗನಿಗೆ, ನನ್ನ ಮಗಳಿಗಾಗಲಿ ನನ್ನ ಮಗನಿಗಾಗಿ ನಾನು ಸಿಕ್ಸ್ ಮಂತಿಂದನೇ ಸ್ಟಾರ್ಟ್ ಮಾಡಿದೆ. ಅದಕ್ಕಿಂತ ಮುಂಚೆ ನಾನು ಸರ್ಲ್ಯಾಕ್ ಕೊಡ್ತಾಯಿದ್ದೆ. ಸರ್ಲ್ಯಾಕ್ ಆಗಲಿ ಫ್ರೂಟ್ಸ್ ಕೊಡ್ಬೋದು. ಇನ್ನು ಫ್ರೂಟ್ಸ್ನ ಬೇಯಿಸ್ಬಿಟ್ಟು ಆ್ಯಪಲ್ ಆಗಲಿ ಬನಾನ ಬನಾನಾನ ಹಂಗೆ ಕೊಡ್ಬೋದು. ಫ್ರೂಟ್ಸ್ನ ಬೇಯಿಸ್ಬಿಟ್ಟು ಕೊಡ್ಬೋದು ನೀವು ಆ್ಯಪಲ್ನ. ಸೊ ನನ್ನ ಮಗನಿಗೆ ನಾನು ಆ್ಯಪಲ್ನ ಬೇಯಿಸ್ಬಿಟ್ಟು ಕೊಡ್ತಾಯಿದ್ದೆ ಫೋರ್ ಫೋರ್ ಟು ಫೈವ್ ಮಂತ್ಸಲ್ಲಿ. ಟೂ ಮಂತ್ಸಿಂದ ಬಾದಾಮ್ ಹಾಲು ನಾನು ತೋರಿಸಿದ್ದೀನಿ ಆಲ್ರೆಡಿ. ತಾಯಿ ಎದೆ ಹಾಲಲ್ಲಿ ಒಂದು ಬಾದಾಮನ್ನ ಬೇಯಿಸ್ಬಿಟ್ಟು ಚೆನ್ನಾಗಿ ಆ ಹೊಟ್ಟನ್ನ ತೆಗೆದ್ಬಿಟ್ಟು, ದಪ್ಪ ಮಕ್ಕಳು ದಪ್ಪ ಇಲ್ಲ ಅಂದರೆ ಈ ರೂಟೀನ್ನ ಈ ರೂಟನ್ನ ಫಾಲೋ ಮಾಡ್ಬೋದು. ಚೆನ್ನಾಗಿ ತೇದ್ಬಿಟ್ಟು ತಾಯಿ ಎದೆ ಹಾಲನ್ನೇ ಯೂಸ್ ಮಾಡಬೇಕು, ಬೇರೆ ಹಾಲನ್ನ ಯೂಸ್ ಮಾಡಬೇಡಿ. ಎದೆ ಹಾಲನ್ನ ಒಂದು ಒಳ್ಳೆ ಹಾಕಿ ಅದನ್ನು ಚೆನ್ನಾಗಿ ತೇದ್ಬಿಟ್ಟು ಅಲ್ಲಿ ಮಿಕ್ಸ್ ಮಾಡಿ ಹಾಕಿ ನೋಡಿ. ನನ್ನ ಮಗ ಅಂತೂ ತೀರಾ ಸಣ್ಣ ಇದ್ದ, ತೀರಾ ಸಣ್ಣ ಇದ್ದ. ಅದನ್ನು ಹಾಕಿದಾಗಿಂದ ಸ್ವಲ್ಪ ದಪ್ಪ ಆದ. ನನಗೆ ಏನಾನ ಯೂಸ್ ಆಗಿದರೆ ಮಾತ್ರ ನಮ್ಮ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಇಲ್ಲಾಂದರೆ ನಾನು ಖಂಡಿತ ಶೇರ್ ಮಾಡಲ್ಲ. ದಯವಿಟ್ಟು ಯಾರು ಫೈವ್ ಮಂತ್ಸ್ ಆದಮೇಲೆ ಕೊಡಿ, ಲೈಕ್ ಸಿಕ್ಸ್ ಮಂತ್ಸಿಂದ ಸ್ಟಾರ್ಟ್ ಮಾಡಿ. ಸಿಕ್ಸ್ ಮಂತ್ಸ್ ಆದಮೇಲೇನೂ ಸ್ಟಾರ್ಟ್ ಮಾಡ್ಬೋದು. ಅದಕ್ಕಿಂತ ಕೆಳಗಡೆ ಯಾರೂ ಫುಡ್ ಕೊಡಬೇಡಿ ಮಕ್ಕಳಿಗೆ, ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ಹೊಟ್ಟೆ ಕಟ್ಕೊಳ್ಳುತ್ತೆ. ಸೊ ಇದಿಷ್ಟು ನಾವು ಫಾಲೋ ಮಾಡಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. ಸೊ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ಪೂರಿ ಮತ್ತು ಸಾಗು ರೆಸಿಪಿ ಕೂಡ ಹೇಳಿದ್ದೀನಿ. ಸೊ ಸಾಗುನ ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ನನ್ನ ಬ್ರೇಕ್ಫಾಸ್ಟ್ ರೂಟೀನ್ ಮತ್ತು ನನ್ನ ಮಗ ಎದ್ದೇಳೋಷ್ಟರಲ್ಲಿ ಇಷ್ಟು ಕೆಲಸ ಮಾಡಿ ಮುಗಿಸ್ತೀನಿ. ಸೊ ಅಷ್ಟೇ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Take care, bye.